ಬೇಬಿ ಡಾಮಿನರ್ದ್ರಿ ಎಲ್ಲ ಸಡ್ಲಾಗೈತಿ. ಸಡ್ಲ್ ಮೀನ್ಸ್ ಚೇಂಜ್ ಪಾಕೆಟ್ ಸಡ್ಲಾಗೈತಿ.
ಆ ಚಿನ್ನಾಲಿ ಪಾರುನ್ ಜೊತ್ಗೆ ಹಾಕೊಂಡು ಮೊನ್ನೆಲ್ಲ ಟೂರ್ ಹೋಗಿದ್ಯಂತೆ.
ಇದು ಚಾಲು ಮಾಡ್ಬೈ ಇದನ್ನ. ಅದಕ್ಕೆಲ್ಲ ರಟ್ಟೆಯಲ್ಲಿ ಪವರ್ ಬೇಕು. ನಮ್ಮ ಅಣ್ಣ ಇದ್ದಾನೆ ಹತನ.
ನೋಡ ಹೆಂಗಿದ್ದಾನೆ ಗಬ್ಬರ್ ಸಿಂಗ್. ಹೆಂಗೆ ಗುರು, ಹುಲಿ ಹುಲಿದ್ದಂಗ ನೋಡ ಹೆಂಗ್ ನೋಡ್ತಾವನೆ. ಇನ್ ಸ್ವಲ್ಪ ದೊಡ್ಡನಾಗ್ಲಿ ಊರ್ನೇ ಆಟ ಆಡಿಸ್ತಾನೆ ಇವನು. ನೋಡಕ್ ಸಾಮಾನ್ಯ ಅಲ್ಲಪ್ಪ ಇವನು.
ಆಕ್ಚುಲಿ ಚೆನ್ನಾಗಿರೋದು.
ಹಾ ಹತ್ತೋ ಬೈ.
ಶಾಲು ಹಂಗೆ.
ಹಾ
ಬೆಳೆಸ್ತಾ ಇದೀವಿ, ಬೆಳೆಸ್ತಾ ಇದೀವಿ, ಹುಲಿನ ಬೆಳೆಸ್ತಾ ಇದೀವಿ. ನೋಡ ಅಲ್ಲಿ ಬೆಳೆಸ್ತಾ ಇದೀವಿ, ಇವಾಗಿನಿಂದ ಬೆಳೆಸ್ತಾ ಇದೀವಿ. ಮುಂದೆ ಮುಂದೆ ಐತಿ ನಿಮ್ಗೆಲ್ಲ ಮಾರಿ ಹಬ್ಬ.
ಈ ತರ ತಿಳ್ಕೊಂಬಿಡೋದ್ರಿ. ಚಪ್ರಿ ಚಪ್ರಿ
ಚಪ್ರಿ ಅನ್ನಲ್ಲ, ಇದಕ್ ದೇಶಿ ಅಂತಾರ, ಅದಕ್ ಚಪ್ರಿ ಅಂತಾರ.
ಇದಕ್ ಚಪ್ರಿ ಆತ್ರಿ. It's mine baby Dominar.
ಹೊಡಿತೇನೋ ಹೊಡಿಯೋ ಬಾರೋ. ಗಂಡಸಾಗಿದ್ಕೊಂಡು ನನ್ ಮೇಲೆ ಕೈ ಮಾಡ್ತಾರೆ ನೋಡಿ ಬಾ.
Full race ಹೊಂಟೆ ಅಣ್ಣ. ಅಣ್ಣ, ಈ ಗಾಡಿ ಓದ್ ಬಿಡ್ತೇನಣ್ಣ.
ಅವತ್ತು ಇವತ್ತಿನ ಕತೆನ ಅಂತ ಯಾರ ಸರಿಯಾದ ಹ್ಮ್ ಸರಿಯಾದ ಹುಳ ಕೂಡ ನೀನು ನೀರ್ ಹಾಕೊಂಡಂಗ್ ಕುಡಿದ್ಬಿಟ್ರು.
ಅವ್ರು ಕೊಡ್ತಾರ ನಿಂತಾರ ಅವ್ರ. ಯೂಸ ಇಲ್ಲ ಇದು ಗಾಡಿ, ಚಾಲೂನ ಆಗಲ್ರಿ ಇವ್ನವ್ನ. Bye bro bye.